ಹೌದು ಸರ್. ಇಲ್ಲ, ನೀವು ನಾವು 5:45ಕ್ಕೆ ಇಲ್ಲಿರ್ತೇವೆ.
ಗಾಡಿ ಇದಾವು?
5 ಸರ್.
5 ಗಾಡಿ.
ಹಾಂ.
ಫೋನ್ ನಂಬರ್ ಹೇಳ್ರಿ.
6363.
ಈಗ ನಿಮ್ದು ಒಂದೇ ಎಂಟ್ರಿ ಮಾಡಿದ್ದೇನೆ.
Okay sir.
Correct ಅವ್ರನ್ನ ಟೈಮಿಂಗ್ಸಿಗೆ ಕರ್ಕೊಬರ್ಬೇಕು ನೀವು.
Yes sir, 5:45ಕ್ಕೆ ಇಲ್ಲಿ ಇರ್ತೇವೆ ಸರ್ ನಾವು.
9 AM. ನಾವು ಬೀಗ ಹಾಕ್ಕೊಂಡು ಹೋಗ್ಬಿಡ್ತೀವಿ, ಮತ್ತೆ 8 ಗಂಟೆದ್ದು ಒಂದು ಬೀಗ ತೆಗಿತಾರೆ ಮತ್ತೆ ಅಲ್ಲಿ.
ಹಾಂ, ಇಲ್ಲ ಇಲ್ಲ, ಮಲಗಬೇಕಂತ ಮತ್ತೆ.
ಟೈಮಿಂಗ್ಸು 6 ಗಂಟೆಗೆ ಕ್ಲೋಸು.
ಹಾಂ, ಓಕೆ.
5:45, ಅದಕ್ಕೆ ಕಾಲು ಗಂಟೆ ಮುಂಚೆ ಹೇಳಿರ್ತಾರೆ.
ತೊಂದರೆ ಇಲ್ಲ ಸರ್, ನಾವು 5:45ಕ್ಕೆ ಇಲ್ಲಿ ಇರ್ತೇವೆ ಸರ್. ಎಸ್ ಎಸ್ ಸರ್. ಎಂತ ಟೈಮಿಂಗ್ಸ್ ಮಾರ್ರೆ, ಲಕ್ಕಿ ಲಕ್ಕಿ. ಪಾಪ ಬಿಟ್ರು, ಒಳ್ಳೆ ಒಳ್ಳೆ ಆಫೀಸರ್ ಬಿಟ್ರು. ಎಷ್ಟು ಈಗ ಇಷ್ಟು ಹೇಳಿದಕ್ಕೆ, ಅವರ ಮಾತು ನಾವು ಕೊಟ್ಟದಕ್ಕೆ ನಾವು ಅದನ್ನು ಈಗ ಈಡೇರಿಸಬೇಕು. 5:45ಕ್ಕೆ ನಾವು ಇಲ್ಲಿ.